ಓಂ ನಮಃ ಶಿವಾಯ. ನಿಮ್ಮೆಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ, ನಿಮ್ಮ ಪ್ರೀತಿಯ ಜನ ದೇಹ ತ್ಯಾಗ ಮಾಡುವಾಗ ಅವರ ಪ್ರಾಣ ಹೋಗೋ ಜಸ್ಟ್ ಸಮಯದಲ್ಲಿ ನಿಮ್ಮನ್ನು ನೆನೆಸ್ಕೋತಾರ. ಓಕೆ, ಆಕ್ಸಿಡೆಂಟ್, ಆಮೇಲೆ ಆಕ್ಸಿಡೆಂಟಲ್ ಡೆತ್, ಬೆಂಕಿಯಲ್ಲಾಗಿರ್ಬೋದು, ಕರೆಂಟ್ ಶಾಕ್ ಆಗಿರ್ಬೋದು, ನೀರಲ್ಲಿ ಬಿದ್ದಾಗಿರ್ಬೋದು, ರೋಡಲ್ಲಿ ಹೋಗುವಾಗ ಆಗಿರ್ಬೋದು, ಈ ರೀತಿ ಡೆತ್ ಆಗ್ತಾ ಇರುತ್ತಲ್ಲ, ಅವರೆಲ್ಲ ನಿಮ್ಮನ್ನು ನೆನೆಸ್ಕೊಳ್ಳಲ್ಲ. ಓಕೆ, ಅವ್ರಿಗೆ ಡೆತ್ ಆಗುತ್ತೆ ಅನ್ನೋದೇ ಗೊತ್ತಿರಲ್ಲ ಅಲ್ವಾ? ಡೆತ್ ಹೇಗಾಗುತ್ತೆ, ಡೆತ್ ಯಾವ ಟೈಮಲ್ಲಿ ಆಗುತ್ತೆ, ಅದು ಅಚಾನಕ್ಕಾಗಿ ಅವ್ರ ಜೊತೆ ಅದು ಘಟನೆ ನಡೆಯುತ್ತೆ ಅಲ್ವಾ? ಆ ಘಟನೆ ನಡೆಯೋ ಸಮಯದಲ್ಲಿ ಅವ್ರಿಗೆ ಗೊತ್ತಿರಲ್ಲ ನನ್ನ ಡೆತ್ ಆಗುತ್ತೆ ಇವಾಗ ಅಂತ ಗೊತ್ತಿರಲ್ಲ. ಓಕೆ, ಹಂಗೆ ಡೆತ್ ಆಗಿರೋರಿಗೆಲ್ಲ ಆ ಸಮಯದಲ್ಲಿ ಅವರು ನಿಮ್ಮನ್ನು ನೆನೆಸ್ಕೊಳ್ಳೋದಿಲ್ಲ ಫ್ರೆಂಡ್ಸ್. ಡೆತ್ ಆದ ತಕ್ಷಣ, ಶರೀರದಿಂದ ಹೊರಗಡೆ ಬಂದ ತಕ್ಷಣ ಕೂಡ ಅವರು ಭ್ರಮೆಯಲ್ಲಿರ್ತಾರೆ, ವಿಚಲಿತ, ಸದ್ಮ ಅಂತಾರಲ್ಲ ಹಂಗಿರ್ತಾರೆ. ಏನಾಗಿದೆ ನನ್ನ ಜೊತೆ ಅನ್ನೋದೇ ಅವರಿಗೆ ಗೊತ್ತಾಗಲ್ಲ ಕೆಲವು ಕ್ಷಣ. ಓಕೆ, ಕೆಲವು ಕ್ಷಣ ಆದಮೇಲೆ ಹಾಂ, ನನ್ನ ಡೆತ್ ಆಗಿದೆ, ನಾನು ನನ್ನ ಶರೀರ ಪ್ರವೇಶ ಮಾಡಿದ್ರೂ ನನಗೆ ಹೋಗೋಕ್ಕಾಗ್ತಾಯಿಲ್ಲ ಶರೀರದಲ್ಲಿ, ಆ ಶರೀರದ ಜೊತೆ ನಾವೆಲ್ಲ ಶರೀರನ ಎಲ್ಲರೂ ಹಿಡಿದ್ಬಿಟ್ಟು ಎಬ್ಬಿಸ್ತಾ ಇರ್ತಾರೆ, ಅದು ನಿಂತ್ಕೊಂಡು ನೋಡ್ತಾ ಇರುತ್ತೆ ಅವನ ಒಂದು ಇನ್ನೊಂದು ಸೂಕ್ಷ್ಮ ಶರೀರ ಅಲ್ವಾ? ಆಗ ಕೂಡ ಅದಕ್ಕೆ ಒಂದು ಸ್ವಲ್ಪ ಸದ್ಮದಲ್ಲೇ ಇರುತ್ತೆ. ಅದು ತಿಳ್ಕೊಂಡಿರೋ ಆತ್ಮ ಆದರೆ ಹಾಂ, ನನ್ನ ಡೆತ್ ಆಗಿದೆ, ನಾನಿವಾಗ ಮುಗೀತು, ನಂದು ಬಂದಿರೋ ಸಮಯ ಮುಗೀತು, ನಾನು ಡೆತ್ ಆಗಿದ್ದೀನಿ ಅಂತ ಗೊತ್ತಾಗುತ್ತೆ ತಿಳ್ಕೊಂಡಿರೋ ಆತ್ಮ. ಆಗ ಅದು ಮನೆಯವ್ರ ಬಗ್ಗೆ ವಿಚಾರ ಮಾಡೋದಕ್ಕೆ ಶುರು ಮಾಡುತ್ತೆ. ಅದು ತಿಳ್ಕೊಳ್ದೇ ಇರೋ ಆತ್ಮ ಅದು ಇನ್ನೂ ಸದ್ಮಾನಲ್ಲೇ ಇರುತ್ತೆ, ಭ್ರಮೆನಲ್ಲೇ ಇರುತ್ತೆ. ಏನಾಗ್ತಾ ಇದೆ ಅನ್ನೋದೇ ಅದಕ್ಕೆ ಗೊತ್ತಾಗಲ್ಲ. ಅದು ಯಾವಾಗ ಫುಲ್ಲು ಸ್ಟೋರಿ ನಡೆಯುತ್ತಲ್ಲ ಅದ್ರ ಕಣ್ಣು ಮುಂದೆನೇ ಅದನ್ನು ಅಲಂಕಾರ ಮಾಡ್ತಾರೆ, ಸ್ನಾನ ಮಾಡಿಸ್ತಾರೆ, ಮನೆಗೆ ಕರ್ಕೊಂಡು ಹೋಗಿ ಅಲ್ವಾ, ಸ್ನಾನ ಮಾಡಿ ಅದಕ್ಕೆ ಅಲಂಕಾರ ಮಾಡಿ ಬಟ್ಟೆ, ಹೊಸ ಬಟ್ಟೆ ಹಾಕಿಬಿಟ್ಟು ಅದಕ್ಕೆ ಅಂತ್ಯ ಸಂಸ್ಕಾರ ಎಲ್ಲ ಮಾಡೋದನ್ನು ನೋಡ್ತಾ ಇರುತ್ತೆ. ಆಮೇಲೆ ಗೊತ್ತಾಗುತ್ತೆ ಅದಕ್ಕೆ, ಓ ನನ್ನ ಡೆತ್ ಆಗಿದೆ, ಈ ರೀತಿ ಗೊತ್ತಿರುತ್ತಲ್ವ. ಬೇರೆಯವರ ಡೆತ್ತನ್ನು ನೋಡಿರ್ತಾರೆ, ಅವ್ರದ್ದೇ ಖುದ್ದಾಗಿ ಡೆತ್ತನ್ನು ನೋಡಿರೋದಿಲ್ಲ. ಅದಕ್ಕೆ ಅವರಿಗೆ ಒಂದು ಸ್ವಲ್ಪ ತಿಳ್ಕೊಳ್ಳದೆ ಇರೋ ಆತ್ಮಕ್ಕೆ ಸ್ವಲ್ಪ ಡೌಟ್ ಇರುತ್ತೆ, ಏನಾಗ್ತಾ ಇದೆ ನನಗೆ, ನನ್ನ ಜೊತೆ ಏನಾಗ್ತಾ ಇದೆ ಅನ್ನೋದೇ ಅದಕ್ಕೆ ಗೊತ್ತಾಗ್ತಾ ಇರಲ್ಲ. ಓಕೆ, ಇವಾಗ ಡೆತ್ ಆಗೋ ಸಮಯದಲ್ಲಿ ನಮ್ಮನ್ನು ನೆನೆಸ್ತಾರ ಅವರು ಅಂತೀವಲ್ವ, ಆ ಟೈಮಲ್ಲಿ ನಮ್ಮನ್ನು ನೆನೆಸಲ್ಲ. ಒಬ್ಬೊಬ್ಬರಿಗೆ ನೈಟಲ್ಲಿ ಎಷ್ಟೋ ಜನ ಹಾರ್ಟ್ ಅಟ್ಯಾಕ್ ಆಗಿ ಡೆತ್ ಆಗ್ತಾರೆ. ಅವರು ಕೂಡ ನಮ್ಮನ್ನು ನೆನೆಸ್ಕೊಳ್ಳಲ್ಲ, ಅವ್ರಿಗೂ ಕೂಡ ಗೊತ್ತಿರಲ್ಲ ನನಗೆ ಡೆತ್ ಆಗ್ತಾ ಇದೆ. ಡೆತ್ ಅಂದರೆ ಏನನ್ನೋದೇ ಗೊತ್ತಿರಲ್ಲ ಅವ್ರಿಗೆ. ಸಾವು ಅಂದರೆ ಏನು ಅಂತಾನೆ ಇವಾಗ ನಮಗೆ ಗೊತ್ತಿದೆಯಾ? ನಮ್ಮ ಸಾವು ಯಾವ ಟೈಮಲ್ಲಿ ಬರುತ್ತೆ, ಯಾವ ರೀತಿ ಸಾವಾಗುತ್ತೆ ಅಂತ ನಮಗೆ ಗೊತ್ತಿದೆಯಾ? ಇಲ್ಲ ಅಲ್ವಾ? ಅದಕ್ಕೆ ನಾವು ಆತ್ಮಗಳಿಗೆ ಕೇಳಿದಾಗ ಕೂಡ ಒಬ್ಬೊಬ್ಬರು ಕ್ವಶನ್ ಇರುತ್ತೆ. ಅವ್ರು ಡೆತ್ ಆಗೋವಾಗ ಕೇಳಿ ಮೇಡಮ್, ಡೆತ್ ಆಗೋವಾಗ ನನ್ನನ್ನು ನೆನೆಸ್ಕೊಂಡ್ರಾ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ಆ ಟೈಮಲ್ಲಿ ನನಗೆ ಯಾರನ್ನೂ ನೆನೆಸ್ಕೊಳ್ಳಿಲ್ಲ, ನನ್ನ ಡೆತ್ ಆಗ್ತಾಯಿದೆ ಅನ್ನೋದೇ ನನಗೆ ಗೊತ್ತಿರಲಿಲ್ಲ ಅಂತ ಹೇಳ್ಕೋತಾರೆ ಆತ್ಮಗಳು. ಓಕೆ, ಒಂದು ವೇಳೆ ನೀವು ಡೆತ್ತು ಯಾವ ರೀತಿ ಆಗುತ್ತೆ, ನಾವು ಡೆತ್ತನ್ನು ನೋಡಬೇಕು ಅನ್ಕೋತಿರಲ್ಲ, ಪೂರ್ವಜನ್ಮದಲ್ಲಿ ಹೋಗಿ ನಾವು ನೋಡ್ಬೋದು. ಪೂರ್ವಜನ್ಮದಲ್ಲಿ ಡೆತ್ ಆಗಿಯೇ ನಾವು ಈ ಜನ್ಮದಲ್ಲಿ ಹುಟ್ಟಿದ್ದೀವಿ ಅಲ್ವಾ? ಆಗ ನಮಗೆ ಗೊತ್ತಾಗುತ್ತೆ ಡೆತ್ ಯಾವ ರೀತಿ ಆಗುತ್ತೆ ಅಂತ. ಓಕೆ, ಇವಾಗ ಪೂರ್ವಜನ್ಮದ್ದು ನಮಗೆಲ್ಲಿ ನೆನಪಿರುತ್ತೆ? ತಿರ್ಗಾ ಹುಟ್ಟಿ ಬಂದರೆ ನಮ್ಮ ಪೂರ್ವಜನ್ಮದೆಲ್ಲ ಗೊತ್ತಿರಲ್ಲ ನಮಗೆ, ಸಬ್ಕಾನ್ಷಿಯಸ್ ಮೈಂಡಲ್ಲಿರುತ್ತೆ. ಓಕೆ, ಹಾಗೆಯೇ ಡೆತ್ ಆಗ್ತಾ ಇರಬೇಕಂದ್ರೆ ಯಾರಿಗೂ ಗೊತ್ತಿರಲ್ಲ ನನ್ನ ಡೆತ್ ಆಗತ್ತೆ ಅಂತ. ಅದು ನೆನೆಸಲ್ಲ ನಿಮ್ಮನ್ನು. ಡೆತ್ ಆಗೋ ಜಸ್ಟ್ ಸಮಯದಲ್ಲಿ ಯಾರನ್ನೂ ನೆನೆಸಲ್ಲ ಫ್ರೆಂಡ್ಸ್. ಓಕೆ, ಆಮೇಲೆ ವಯಸ್ಸಾಗಿ ಡೆತ್ ಆಗುತ್ತಲ್ವಾ, ಹಾಸಿಗೆ ಮೇಲೆ ಮಲ್ಕೊಂಡಿರ್ತಾರೆ. ಓಕೆ, ಹಾಸಿಗೆ ಮೇಲೇ ಇರ್ತಾರೆ. ಅವರು ಎಲ್ಲರನ್ನೂ ಕರೆಸ್ತಾರೆ, ಅವ್ರನ್ನ ಕರೆಸಿ ಇವ್ರನ್ನ ಕರೆಸಿ. ಓಕೆ, ಅವ್ರಿಗೆ ಗೊತ್ತಾಗಿರುತ್ತೆ ನನ್ನ ಡೆತ್ ಆಗುತ್ತೆ ಅಂತ ಗೊತ್ತಾಗಿರುತ್ತೆ. ಆದರೆ ಅವ್ರಿಗೂ ಕೂಡ ಗೊತ್ತಿರಲ್ಲ ನನ್ನ ಡೆತ್ ಯಾವ ರೀತಿ ಆಗುತ್ತೆ ಅಂತ ಅಲ್ವಾ? ಡೆತ್ ಆಗುತ್ತೆ ಎಲ್ಲರದು ಸಹಜವಾಗಿ ಯಾವ ರೀತಿ ಸಾಯ್ತಾರೆ ಹಾಗೆ ನಾವು ಸಾಯ್ತೀವಿ, ಅದಕ್ಕೆ ಅವ್ರನ್ನ ಕರೆಸಿ ಇವ್ರನ್ನ ಕರೆಸಿ ಅಂತ ಹೇಳ್ತಾ ಇರ್ತಾರೆ. ಜಸ್ಟ್ ಸಮಯದಲ್ಲಿ ಡೆತ್ ಆಗೋ ಸಮಯದಲ್ಲಿ ಅವ್ರಿಗೂ ಕೂಡ ಗೊತ್ತಿರಲ್ಲ, ಬಟ್ ಅವ್ರಿಗೆ ಬೇರೆಯೇ ಕಾಣಿಸ್ತಾ ಇರುತ್ತೆ. ಡೆತ್ ಆಗೋ ಟೈಮಲ್ಲಿ ನಾವುಗಳು ಕಾಣಿಸ್ತಾ ಇರಲ್ಲ. ನಾವು ಕಣ್ಮುಂದೆ ಇದ್ದರೂ ಒಂದು ಸತಿ ನಾವು ಕಾಣಿಸ್ತಾ ಇರ್ತೀವಿ, ಒಂದು ಸತಿ ಕರ್ಕೊಂಡು ಹೋಗೋಕೆ ಬಂದಿರ್ತಾರಲ್ಲ ಅವ್ರು ಕಾಣಿಸ್ತಾ ಇರ್ತಾರೆ, ಒಂದು ಸತಿ ಬಸ್ಸು ಕಾಣಿಸ್ತಾ ಇರುತ್ತೆ, ಒಂದು ಸತಿ ಎತ್ತಿನ ಗಾಡಿ ಕಾಣಿಸ್ತಾ ಇರುತ್ತೆ ಅವ್ರಿಗೆ. ಯಾಕಂದರೆ ಆ ಗಾಡಿನಲ್ಲಿ ಕುತ್ಕೊಂಡು ಹೋಗ್ತಾರೆ ಒಬ್ಬೊಬ್ಬರು. ಒಂದು ಸತಿ ದೇವತೆಗಳು, ಏಂಜಲ್ಸ್ಗಳು ಬೇರೆ ಬೇರೆ, ಯಾಕಂದರೆ ಆ ಸ್ವರ್ಗ ಕಾಣಿಸೋದಕ್ಕೆ ಶುರು ಆಗುತ್ತೆ ಫ್ರೆಂಡ್ಸ್. ಜಸ್ಟ್ ಸಮಯದಲ್ಲಿ ಬಂದಿರೋ ಏಂಜಲ್ಸ್ ಕಾಣಿಸ್ತಾರೆ, ಕರ್ಕೊಂಡು ಹೋಗೋಕೆ ಬಂದಿರೋ. ಆ ಟೈಮಲ್ಲಿ ಏನು ಆಗ್ತಾ ಇದೆ, ಅವರು ನನಗೆ ಕನಸು ಬೀಳ್ತಾ ಇದೆಯೋ, ನನಗೆ ಭ್ರಮೆನೋ ಸದ್ಮಾನೋ ಇದು ಏನನ್ನ ವಿಚಲಿತ ಆಗಿರ್ತಾರೆ. ಓಕೆ, ಅದಕ್ಕೆ ಡೆತ್ ಆಗೋ ಟೈಮಲ್ಲಿ ಅವ್ರು ನಮ್ಮನ್ನು ನೆನೆಸ್ಕೊಳ್ಳಲ್ಲ.
ಜಸ್ಟ್ ಸಮಯದಲ್ಲಿ, ಡೆತ್ ಆಗೋ ಜಸ್ಟ್ ಸಮಯದಲ್ಲಿ ನಮ್ಮನ್ನು ಅವರು ನೆನೆಸಲ್ಲ. ಡೆತ್ ಆಗಿ ಹೊರಗಡೆ ಬಂದು ನಿಂತ್ಕೋತಾರಲ್ಲ ಅವರು, ಅವರ ಸೂಕ್ಷ್ಮ ಶರೀರ, ಆಗ ನಮ್ಮನ್ನು ನೆನೆಸ್ತಾರೆ. ಓಕೆ, ಬೇಕಿದ್ದರೆ ನಿಮ್ಮನ್ನು ಬಿಟ್ಟು ಹೋಗಿರೋರನ್ನ ನೀವು ಕೇಳ್ಬೋದು. ಯಾವ ರೀತಿ ಕೇಳಬೇಕು ಅಂತ ನಾನು ಹೇಳಿದ್ದೀನಿ. ಇವಾಗ ಕೆಲವರಿಗೆ ಆನ್ಸರ್ ಸಿಕ್ಕಿದೆ. ಓಕೆ, ಕೆಲವರು ಅವ್ರಿಗೆ ಒಂದೇ ಕ್ವಶನ್ ಕೇಳ್ತಾ ಇರ್ತಾರೆ, ನೈಟಲ್ಲಿ ಮಲ್ಕೋಬೇಕಾದ್ರೆ ಅವ್ರಿಗೆ ಬರೀತಾ ಇರ್ತಾರೆ. ಅಂಥ ಒಂದು ಕ್ವಶನ್ಗೂ ಅವ್ರು ಆನ್ಸರ್ ಮಾಡಿದ್ದಾರೆ. ನನ್ನನ್ನು ಬಿಟ್ಟು ಹೋಗಬೇಕಾದ್ರೆ ನನಗೆ ನನ್ನ ನೆನಪಾಗಲಿಲ್ವಾ, ಅದೇ ಒಂದು ಕ್ವಶನ್ ಬರೆದು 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 ಅವರ ದಿಮ್ ಕೆಳಗಡೆ ಇಟ್ಕೊಂಡು ಆಗ ಕನಸಲ್ಲಿ ಬಂದು ಹೇಳಿದ್ದಾರೆ ಅವರು, ನನಗೆ ನಾನು ಸಾಯ್ತಾ ಇದ್ದೀನಿ ಅನ್ನೋದೇ ನನಗೆ ಗೊತ್ತಿರಲಿಲ್ಲ ಅಂತ ಹೇಳಿದ್ದಾರೆ. ಆಮೇಲೆ ಆತ್ಮ ಕಾಂಟ್ಯಾಕ್ಟ್ ಆಗಿ ಕೂಡ ನಾವು ಮಾತಾಡಿದಾಗ ಆಕ್ಸಿಡೆಂಟ್, ಬೆಂಕಿ, ಆಮೇಲೆ ಇಂಥ ಆನ್ the spot death ಆಗೋ ಎಲ್ಲ ಆತ್ಮಗಳು ಹೇಳ್ಕೊಂಡಿರೋದಿದೆ. ನನಗೆ ಆ ಟೈಮಲ್ಲಿ ನನ್ನ ಸಾವು ಆಗ್ತಾಯಿದೆ ಅನ್ನೋದೇ ನನಗೆ ಗೊತ್ತಿರಲಿಲ್ಲ, ನಾನು ನಿನ್ನನ್ನು ನೆನೆಸ್ತಾ ಇರಲಿಲ್ಲ ಆ ಟೈಮಲ್ಲಿ, ಸಾವಿನ ಟೈಮಲ್ಲಿ. ಓಕೆ, ನಿಮ್ಮನ್ನು ಬಿಟ್ಟು ಹೋಗಿರೋ ನಿಮ್ಮ ಪ್ರೀತಿಯ ಜನ, ಆ ದಿವ್ಯ ಆತ್ಮಗಳು, ಅವರ ಆಸೆ ಒಂದೇ ಒಂದು, ನೀವೆಲ್ಲ ಚೆನ್ನಾಗಿರಬೇಕು. ಓಕೆ, ನೀವೆಲ್ಲ ಖುಷಿಯಾಗಿರಬೇಕು, ಚೆನ್ನಾಗಿರಬೇಕು ಅನ್ನೋದೇ ಅವರ ಆಸೆ. ನೀವೆಲ್ಲ ಖುಷಿಯಾಗಿರಿ, ಚೆನ್ನಾಗಿರಿ, ಅಳಬೇಡಿ ಯಾರು. ನೀವು ಅಳೋದೆಲ್ಲ ಅವ್ರಿಗೆ ಗೊತ್ತಾಗುತ್ತೆ. ಓಕೆ, ಸರಿ. ಆ ಶಿವನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ, ನಿಮ್ಮೆಲ್ಲರ ದುಃಖವನ್ನು ದೂರ ಮಾಡ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ಆ ಪರಮೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ ಫ್ರೆಂಡ್ಸ್, thank you.